ಎಲ್ಲರಿಗೂ Shree Ramana Sevaka YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಆಂಜನೇಯ ದೇವರು ಸೂರ್ಯನನ್ನು ಹಣ್ಣು ಅಂತ ತಿಳಿದು ತಿನ್ನುವ ಪ್ರಯತ್ನ ಮಾಡಿದ್ದು. ಚಿಕ್ಕಂದಿನಲ್ಲಿ ಆಂಜನೇಯ ತುಂಬ ಬಾಲಿಶ. ಒಮ್ಮೆ ಆಕಾಶದಲ್ಲಿ ಹೊಳೆಯುತ್ತಿದ್ದ ಸೂರ್ಯನನ್ನು ನೋಡಿ ಅದು ಒಂದು ಹಣ್ಣು ಎಂದು ಭಾವಿಸಿ ಅದನ್ನು ತಿನ್ನಲು ಆಕಾಶಕ್ಕೆ ಹಾರಿದ. ಸೂರ್ಯನ ಕಡೆಗೆ ಹೋದಂತೆ ಅದರ ಬಿಸಿ ಅವನಿಗೆ ತುಂಬ ಹತ್ತಿರವಾಗುತ್ತಿತ್ತು. ಆದರೂ ಅವನು ಹಿಂದೆ ವಾಪಸ್ಸಾಗಲಿಲ್ಲ. ಇದನ್ನು ನೋಡಿದ ಇಂದ್ರದೇವರು ತನ್ನ ವಜ್ರಾಯುಧದಿಂದ ಆಂಜನೇಯನನ್ನು ಹೊಡೆದರು. ಈ ಕಾರಣದಿಂದ ಆಂಜನೇಯನಿಗೆ ಗಾಯವಾಯಿತು ಮತ್ತು ಅವನು ಕೆಳಗೆ ಬಿದ್ದ. ಆದರೆ ಆಂಜನೇಯನ ಬಲವು ಅಪಾರವಾಗಿದ್ದರಿಂದ ಅವನಿಗೆ ಏನೂ ಆಗಲಿಲ್ಲ. ಈ ಘಟನೆಯ ಬಳಿಕ ಆಂಜನೇಯನಿಗೆ ತನ್ನ ಶಕ್ತಿಯ ಬಗ್ಗೆ ಅರಿವಾಯಿತು ಮತ್ತು ಅವನು ತನ್ನ ಶಕ್ತಿಯನ್ನು ಸದಾ ಧರ್ಮ ರಕ್ಷಣೆಗೆ ಬಳಸಿಕೊಳ್ಳಲು ನಿರ್ಧರಿಸಿದನು. ಈ ಕಥೆಯಿಂದ ನಾವು ಏನು ಕಲಿಯಬಹುದು ಅಂದರೆ, ಬಾಲಿಶತನ. ಚಿಕ್ಕಂದಿನಲ್ಲಿ ನಾವು ಎಲ್ಲವನ್ನೂ ಕುತೂಹಲದಿಂದ ನೋಡುತ್ತೇವೆ, ಆದರೆ ನಮ್ಮ ಕುತೂಹಲ ಕೆಲವೊಮ್ಮೆ ತೊಂದರೆಗೆ ಕಾರಣವಾಗಬಹುದು. ಪ್ರತಿಯೊಬ್ಬರಲ್ಲಿಯೂ ಒಂದು ವಿಶೇಷ ಶಕ್ತಿ ಇರುತ್ತದೆ. ಆ ಶಕ್ತಿಯನ್ನು ಸರಿಯಾದ ದಿಕ್ಕಿನಲ್ಲಿ ಬಳಸುವುದು ಮುಖ್ಯ. ಧರ್ಮ ರಕ್ಷಣೆ. ಧರ್ಮವು ನಮ್ಮ ಜೀವನದಲ್ಲಿ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸುತ್ತದೆ. ಧರ್ಮವನ್ನು ರಕ್ಷಿಸುವುದು ನಮ್ಮ ಕರ್ತವ್ಯ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡು, ಹಾಗೆ ಶೇರ್ ಮಾಡಿ. ಧನ್ಯವಾದಗಳು.